ಇಪಿಎಸ್ ಪಿಂಚಣಿದಾರರ 77ನೇ ಮಾಸಿಕ ಸಭೆ ಲಾಲ್ ಬಾಗ್ ಆವರಣದಲ್ಲಿ ಜರುಗಿತು. ಈ ಮಾಸಿಕ ಸಭೆಗೆ ಚಿಕ್ಕಬಳ್ಳಾಪುರ ಕೆಎಸ್ಆರ್ಟಿಸಿ ಕ್ಷೇಮಾಭಿವೃದ್ಧಿ ಸಂಘ, ಗದಗ್ ಕೆಎಸ್ಆರ್ಟಿಸಿ ನಿವೃತ್ತರ ಸಂಘ ಸೇರಿದಂತೆ ಅಧಿಕ ಸಂಖ್ಯೆಯಲ್ಲಿ ನಿವೃತ್ತರು ಆಗಮಿಸಿದ್ದು, ಸಂಘದ ಪ್ರಧಾನ ಕಾರ್ಯದರ್ಶಿ ಡೋಲಪ್ಪನವರು ಎಲ್ಲ ನಿವೃತ್ತರನ್ನು ಸ್ವಾಗತಿಸಿ ಪ್ರಾಸ್ತಾವಿಕ ಭಾಷಣ ಮಾಡಿದರು. ಮಾನ್ಯ ಸರ್ವೋಚ್ಚ ನ್ಯಾಯಾಲಯವು ನವೆಂಬರ್ 4, 2022 ರಂದು ಇಪಿಎಸ್ ನಿವೃತ್ತರ ಪರವಾಗಿ ನೀಡಿರುವ ತೀರ್ಪನ್ನು ಈವರೆವಿಗೂ ಅನುಷ್ಠಾನಗೊಳಿಸದೆ ಇಪಿಎಫ್ಒ ಅಧಿಕಾರಿಗಳು ವಿಳಂಬ ನೀತಿ ಅನುಸರಿಸುತ್ತಿದ್ದು, ಈ ಬಗ್ಗೆ ಇಂದಿನ ಸಭೆಯಲ್ಲಿ ಸಂಘದ ಕಾರ್ಯಾಧ್ಯಕ್ಷರಾದ ನಂಜುಂಡೇಗೌಡರವರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿ, ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟವನ್ನು ತೀವ್ರಗೊಳಿಸಿ ಅಧಿಕಾರಿಗಳು ಹಾಗೂ ಕೇಂದ್ರ ಸರ್ಕಾರದ ಮೇಲೆ ಹೆಚ್ಚಿನ ಒತ್ತಡ ಹೇರಬೇಕೆಂದು ಸಭೆಯಲ್ಲಿ ಆಗ್ರಹಿಸಿರುತ್ತಾರೆ. ಅಶಕ್ತ ಇಪಿಎಸ್ ನಿವೃತ್ತರಿಗೆ ಕನಿಷ್ಠ ಹೆಚ್ಚುವರಿ ಪಿಂಚಣಿ ಬೇಡಿಕೆ 7,500 ರೂಪಾಯಿ ಸಂಕಲನ ಭತ್ಯೆ ಹಾಗೂ ವೈದ್ಯಕೀಯ ಸೌಲಭ್ಯವನ್ನು ಕೂಡಲೇ ಅನುಷ್ಠಾನಗೊಳಿಸಿ ನೀಡಬೇಕೆಂದು ಇಂದಿನ ಸಭೆಯಲ್ಲಿ ನಿರ್ಣಯಿಸಲಾಯಿತು. ರಾಷ್ಟ್ರೀಯ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಾದ ಜಿಎಸ್ಎಂ ಸ್ವಾಮಿರವರು ಮಾತನಾಡಿ, ನಿವೃತ್ತರು ಸಮರ್ಪಣಾ ಭಾವದಿಂದ ಈ ದೇಶಕ್ಕೆ ಸೇವೆ ಸಲ್ಲಿಸಿದ್ದು, ಅದನ್ನು ಮನಗಂಡು ಕೇಂದ್ರ ಸರ್ಕಾರ ಇಷ್ಟೊತ್ತಿಗೆ ನಮ್ಮ ಎಲ್ಲ ನಿವೃತ್ತರ ಬೇಡಿಕೆಗಳನ್ನು ಈಡೇರಿಸಬೇಕಾಗಿತ್ತು. ಹೊಸ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಕೂಡಲೇ ರಾಜ್ಯದ ಪ್ರತಿಯೊಬ್ಬ ಸಂಸದರನ್ನು ಭೇಟಿ ಮಾಡಿ ಮನವಿ ಸಲ್ಲಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋಣ ಎಂದಿರುತ್ತಾರೆ. ರಾಷ್ಟ್ರೀಯ ಸಂಘರ್ಷ ಸಮಿತಿ ತನ್ನ ಸಂಸ್ಥಾಪನಾ ದಿನಾಚರಣೆಯನ್ನು ದೇಶಾದ್ಯಂತ ಆಚರಿಸಲು ಕೇಂದ್ರ ಕಾರ್ಯಕಾರಿ ಸಮಿತಿ ನಿರ್ಧರಿಸಿದ್ದು, ಈ ಬಗ್ಗೆ ಕಾರ್ಯಕ್ರಮ ಪಟ್ಟಿಯನ್ನು ಕೂಡಲೇ ಎಲ್ಲ ಸಂಘಟನೆಯ ನಿವೃತ್ತ ನೌಕರರಿಗೆ ನೀಡುವುದಾಗಿ ಎನ್ಎಸಿ ಉಪಾಧ್ಯಕ್ಷರಾದ ವೀರಕುಮಾರ್ ಗಡದ್ ರವರು ಇಂದಿನ ಸಭೆಯಲ್ಲಿ ತಿಳಿಸಿರುತ್ತಾರೆ. ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಸಂಘಟಿತರಾಗಿ ಹೋರಾಟ ಮಾಡಿದಲ್ಲಿ ಜಯ ಶತಸಿದ್ಧ ಎಂದಿರುತ್ತಾರೆ. ಅಂತಿಮವಾಗಿ ಡೋಲಪ್ಪನವರ ವಂದನಾರ್ಪಣೆಯೊಂದಿಗೆ ಸಭೆ ಮುಕ್ತಾಯಗೊಂಡಿತು. ಇಂದಿನ ಸಭೆಯ ನಿರ್ವಹಣೆಯನ್ನು ಪದಾಧಿಕಾರಿಗಳಾದ ನಾಗರಾಜು, ಮನೋಹರ್ ಹಾಗೂ ರುಕ್ಮೇಶ್ ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟರು. ಸಭೆಯ ಇಂದಿನ ನಡವಳಿ ಬಗ್ಗೆ ನಿವೃತ್ತರು ಹರ್ಷ ವ್ಯಕ್ತಪಡಿಸಿದರು ಎಂದು ನಂಜುಂಡೇಗೌಡ ಅವರು ತಿಳಿಸಿದರು.
ಅಂತ ತಮ್ಮೆಲ್ಲರಿಗೂ ಸಂಘದ ಪರವಾಗಿ ಆದರದ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ನಮ್ಮ ಸಂಘದ ಕಾರ್ಯಾಧ್ಯಕ್ಷರಾದ ಶ್ರೀ ನಂಜುಂಡೇಗೌಡರವರಿಗೆ ಸಂಘದ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ರುಕ್ಮೇಶ್ರವರು ಜಂಟಿ ಕಾರ್ಯದರ್ಶಿಗಳು, ಅವ್ರಿಗೂ ಸಹ ಸಂಘದ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಆರ್ ಮನೋಹರ್ ಅವರು ಜಂಟಿ ಕಾರ್ಯದರ್ಶಿಗಳು, ಅವ್ರಿಗೂ ಸಹ ಸಂಘದ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ನಾಗರಾಜ್ರವರು ಖಜಾಂಚಿ, ಇವರಿಗೂ ಸಹ ಸಂಘದ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ರಾಷ್ಟ್ರೀಯ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷರಾದ ಶ್ರೀ GSM ಸ್ವಾಮಿರವರು ಬಂದಿದ್ದಾರೆ, ಅವ್ರಿಗೂ ಸಹ ಸಂಘದ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ರಾಷ್ಟ್ರೀಯ ಸಂಘರ್ಷ ಸಮಿತಿ ಉಪಾಧ್ಯಕ್ಷರಾದ ಶ್ರೀ ವೀರಕುಮಾರ್ ಗಡಾದ್ರವರು ಸಭೆಗೆ ಹಾಜರಾಗಿದ್ದಾರೆ, ಅವ್ರಿಗೂ ಸಹ ಸಂಘದ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ವಿಶೇಷವಾಗಿ ಕೊಪ್ಪಳದಿಂದ ನಮ್ಮ ಸ್ನೇಹಿತರು ಬಂದಿದ್ದಾರೆ. ಕೊಪ್ಪಳದ ವಿಭಾಗದ HC Koppal ಅವರು ಗದಗ ವಿಭಾಗದಿಂದ ಬಂದಿದ್ದಾರೆ, ಅವ್ರಿಗೂ ಸಹ ಸಂಘದ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಹನುಮಂತಪ್ಪ ದೊಡ್ಡಮನಿ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸಂಘದ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ.
ಈಗ ತಮ್ಮನ್ನೆಲ್ಲ ಉದ್ದೇಶಿಸಿ ನಮ್ಮ ಸಂಘದ ಕಾರ್ಯಾಧ್ಯಕ್ಷರಾದ ಶ್ರೀ ನಂಜುಂಡೇಗೌಡರು ಮಾತನಾಡ್ತಾರೆ.
ಹೇಳ್ಬೇಕು ಅಂತ ಅಂದ್ರೆ ಸ್ನೇಹಿತರೆ, ಮೊನ್ನೆ PF ಕಚೇರಿ ಆವರಣದಲ್ಲಿ ನಮ್ಮ ಸ್ನೇಹಿತರು ಹಲವಾರು ಜನ ತಮ್ಮ ಅಹವಾಲುಗಳನ್ನು ಹೇಳಿದರು. ಯಾಕೆ ಅಂತ ಅಂದರೆ ಕೇವಲ 1,500 2,000 ರೂಪಾಯಿನಲ್ಲಿ ಸಾರ್ ಜೀವನ ಸಾಕ್ಸಕ್ಕಾಗ್ತಾ ಇಲ್ಲ, ತಾವು ಏನಾದ್ರು ಮಾಡಿಸ್ಕೊಡ್ಬೇಕು, ತಮ್ಮ ನೇತೃತ್ವದಲ್ಲಿ ಮತ್ತು ಅಶೋಕ್ ರಾವುತ್ರವರ ನೇತೃತ್ವದಲ್ಲಿ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತಕ್ಕಂಥ ಮಾತನ್ನು ಅವ್ರು ಹೇಳಿದಾಗ ನಾನು ನಿಜವಾಗೂ ದುಃಖ ಆಯಿತು. ಯಾಕೆ ಅಂತ ಅಂದರೆ ಇಷ್ಟು ವರ್ಷ ನಾವು ಸತತವಾಗಿ ದುಡಿದು ಒಂದು ಆರ್ಗನೈಸೇಷನಲ್ಲಿ ಮತ್ತು ಇಡೀ ದೇಶಕ್ಕಾಗಿ ನಾವು ನಮ್ಮ ಒಂದು ತ್ಯಾಗ ಮಾಡಿದ್ದೀವಿ. ಅಂಥದ್ರಲ್ಲಿ ಸರ್ಕಾರ ಏನಿದು, ಇವ್ರ ಬೇಡಿಕೆ ಏನು, ಇವರ ಬೇಡಿಕೆಯಲ್ಲಿ ನ್ಯಾಯಸಮ್ಮತ ಇದೆ ಅಲ್ವೇ? ಒಬ್ಬ ನಿವೃತ್ತ ನ್ಯಾಯಾಧೀಶರನ್ನ ಅಪಾಯಿಂಟ್ ಮಾಡಿಬಿಡ್ಲಿ, ನ್ಯಾಯಾಧೀಶರನ್ನ ಅಪಾಯಿಂಟ್ ಮಾಡಿ ಕಂಡಿಡೀರಿ ಏನು ಇವ್ರಿಗೆ ಅನ್ಯಾಯ ಆಗಿದೆ ಅದನ್ನು ಅವರು ಸರ್ಕಾರಕ್ಕೆ ಪ್ರಜೆಗಳ ಬಗ್ಗೆ ಒಂದು ಸ್ವಲ್ಪನಾದರೂ ಒಂದು ಇದಿರಬೇಕು, ಮನೋಭಾವ ಇರಬೇಕು, ಯಾವ ರೀತಿ ಅನ್ಯಾಯ ಆಗಿದೆ ಅವೆಲ್ಲವನ್ನು ಕೂಡ ಬಗೆಹರಿಸ್ಬೇಕು ಅಂತಕ್ಕಂಥದ್ದು ಸರ್ಕಾರದ ಒಂದು ಇದಾಗಬೇಕು. ಆದರೆ ಸರ್ಕಾರ ನಮ್ಮ ನಿವೃತ್ತ ನೌಕರರನ್ನ ತಿರಸ್ಕಾರ ಮಾಡ್ತಾ ಇದ್ದಾರೆ. ಇದು.
ನೀವೆಲ್ಲರೂ ಸಹ ನಮ್ಮ ಸಂಘಟನೆಯ ಕಂಬಗಳು, ನೀವೆಲ್ಲರೂ ಸಹ ನಾಯಕರೇ ಮತ್ತು ಕಂಬಗಳೇ. ಕಂಬಗಳಿಲ್ದವರೇ ನಾವು ಯಾವ ಬಿಲ್ಡಿಂಗನ್ನು ಕಟ್ಟೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಎಲ್ಲರ ಸಹಕಾರ, ಸಹಮತ ಮತ್ತು ಭಾಗವಹಿಸುವಂತಹ ನಿಟ್ಟಿನಲ್ಲಿ ನೀವುಗಳೆಲ್ಲ ಸಹ ಎಲ್ಲ ಕಾರ್ಯಕ್ರಮಕ್ಕೂ ಭಾಗವಹಿಸಬೇಕು. ಈ ಭಾಗವಹಿಸಿದರೆ ನಮ್ಮ ಒಗ್ಗಟ್ಟಿಂದ ನಾವು ನಮ್ಮ ಏನು ಬೇಡಿಕೆಗಳಿದ್ದಾವೆ, ಕಿಂಚಿತ್ ಬೇಡಿಕೆಗಳು, ನಮ್ಮದೇನು ಅಂತಹ ದೊಡ್ಡ ಬೇಡಿಕೆಗಳೆಲ್ಲ 7,500 ರೂಪಾಯಿ ಮಿನಿಮಮ್ ಪೆನ್ಷನ್ನು, DA ಮತ್ತು ಮೆಡಿಕಲ್ ಬೆನಿಫಿಟ್ಟು, ಮತ್ತು ವಿಧವೆಯರಿಗೆ 100ಕ್ಕೆ 100 ಭಾಗ ಪೆನ್ಷನ್ನು, ಮತ್ತು ನಮ್ಮ ಮೆಡಿಕಲ್ ಬೆನಿಫಿಟ್ಟು, ಅಸಂಘಟಿತ ಕಾರ್ಮಿಕರಿಗೆ 5,000 ರೂಪಾಯಿ, ಇಷ್ಟೇ ನಮಗೆ ಕೇಳ್ತಾ ಇರೋದು.
ಆ ಸಭೆಗೆ ನೀವು ಒಬ್ಬೊಬ್ರು ಐದೈದು ಜನ ಕರ್ಕೊಂಬಂದ್ರೆ ಇಲ್ಲೇನ್ ಸೇರಿದೇವಲ್ಲ ನಾವು, ಇದ್ರ 5 ಪಟ್ಟು ಜನ ಆಗ್ತದೆ. ಅದಕ್ಕೆ ದಯಮಾಡಿ, ನಾನು ಬಿಜಾಪುರಲ್ಲಿ ಮಾಡಿದ್ದು ನನ್ನ ಇದೇನಿಲ್ಲ, ನಾನೇನು ದೊಡ್ಡ ಮುಖಂಡಲ್ಲ, ಏನೂ ಅಲ್ಲ. ನಾನು ಮಾಡಿರೋದು ಇಷ್ಟೇ, ಎಲ್ರಿಗೂ ಸಂಪರ್ಕ ಸಾಧಿಸಿರೋದು, ಅವ್ರಿಗೆ ಹೇಳೋದು, ಅವ್ರಿಗೆ ಹೇಳೋದು, ಅವ್ರಿಗೆ ಹೇಳೋದು, ಅವ್ರಿಗೆ ಹೇಳೋದು. ಹಾಗೆ ಹೇಳಿದಾಗ ಅದು ಪ್ರಚಾರ ಆಗಿ ಎಲ್ಲರೂ ಬಂದರು. ಅದಕ್ಕೆ ಆ ರೀತಿ ನೀವು ಕೆಲಸ ಮಾಡ್ಬೇಕು. ನಿಮ್ಮಲ್ಲೇನೆ ನೀವು ಯಾರ್ಯಾರು ನಿಮ್ಮ ಮನೆ ಸಮೀಪ ಇರ್ತೀರಿ, 5 ಜನ ಇರ್ತೀರಿ, ಆ 5 ಜನನೂ ಗ್ರೂಪ್ ಮಾಡ್ಕೊಳ್ಳೋದು. 5 ಜನನೂ ಸೇರಿ ನಾವೊಂದು 25 ಜನಕ್ಕೆ ಹೇಳೋಣ ನಡ್ರಿ ಅಂತೇಳಿ 5 ಜನ ಸೇರಿಕೊಂಡು, ಅವರು ಇನ್ನೊಬ್ರು ಫ್ರೆಂಡ್ ಬರ್ತಾ ಇಲ್ಲ, ಅವರು ಬಂದಿಲ್ಲ ಸಭೆಗೆ, ಅಯ್ಯ ಕರೆಯೋಣ ಬರ್ರಿ ಅವ್ರಿಗೆ ಹೇಳೋಣ ಅಂತೇಳಿ ಅವ್ರ ಹತ್ರ ಹೋಗಿ ಕರೆಯೋದು. ಹಿಂಗೆಲ್ಲ ಮಾಡಿದರೆ ಖಂಡಿತವಾಗಿಯೂ ನಮ್ಮ ಸಂಘಟನೆ ಬೆಳೀತದೆ. ನಮ್ಮ ಬಲ ತೋರಿಸ್ಬೇಕಾಗಿದೆ. ಇವಾಗ ನಮ್ಮ ಬಲ ತೋರಿಸಿದ್ರೇ ನಮ್ಮ ಬೇಡಿಕೆ ಈಡೇರ್ತದೆ. ನಮ್ಮ ಬಲ ಇಲ್ಲ, ನಂಜುಂಡೇಗೌಡರು ಒಬ್ಬರೇ ಒಂದು ಹೋರಾಡೋದಾಗ್ಲಿ, ನೀವು BMTC KSRTC ಅಷ್ಟೇ ಹೋರಾಡೋದಾಗ್ಲಿ, NAC ಸಂಘಟನೆ ಅಷ್ಟೇ ಹೋರಾಡೋದಾಗ್ಲಿ ಆಗಲ್ಲ. ರಾಜ್ಯದಲ್ಲಿ ಸಾಕಷ್ಟು ಸಂಘಟನೆಗಳಿದ್ದಾವೆ. ಕೆಲವೊಂದು ಸಂಘಟನೆಗಳ ಚೌರ ಮಾಡ್ತಾ ಇದ್ದಾರೆ. ಅಂಥ ಸಂಘಟನೆಗಳು ಬೇಡ ನಮಗೆ. ನೀವು ನೋಡ್ತಾ ಇದ್ದೀರಿ ಇಲ್ಲೇ ಗೌಡ್ರ ಸಂಘಟನೆ ಹೆಂಗಿದೆ ಅಂತೇಳಿ, NAC ಸಂಘಟನೆ ಹೆಂಗಿದೆ ಅಂತೇಳಿ ನೋಡ್ತಾ ಇದ್ದೀರಿ. ಪ್ರಾಮಾಣಿಕವಾಗಿ ಯಾವುದೇ ದುಡ್ಡಿನ ಅವ್ಯವಹಾರ ಇರಲಾರ್ದೇನೆ ನಾವು ನಿಮ್ಮನ್ನೆಲ್ಲ ಸೇರಿಸಿ ನಿಮ್ಮ ಬೇಡಿಕೆ ಈಡೇರಿಸಲಿಕ್ಕೆ ಸಂಘಟನೆಯನ್ನ ಬಲಿಷ್ಠಗೊಳಿಸ್ತಾ ಇದ್ದೇವೆ ನಾವು. ಅದೇ ರೀತಿನೇ ನಾವು ಮಾಡೋಣ.
ಮೇ 31ನೇ ತಾರೀಕೊಳಗೆ ನಿಮ್ಮ ಎಲ್ಲ ಬೇಡಿಕೆಗಳನ್ನು ಈಡೇರಿಸ್ತೀವಿ ಅಂತ ಹೇಳಿ 6 ತಿಂಗಳ ಕೆಳಗೆ PF ಅಧಿಕಾರಿಗಳು ಆದೇಶ ಹೊರಡಿಸಿದ್ರು. ಆದೇಶ ಎಲ್ಲೋಯ್ತು? ಏನಾಯ್ತು? 31 ಕಳೆದೋಯ್ತಲ್ಲ, ಏನ್ ಮಾಡ್ತಾ ಇದ್ದೀರಾ? ನ್ಯಾಯಾಲಯದ ಆದೇಶದ ಬಗ್ಗೆ ನಿಮಗೆ ಪರಿಜ್ಞಾನ ಇಲ್ವಾ? ನೀವು ನ್ಯಾಯಾಲಯದ ಆದೇಶವನ್ನು ಓದಲ್ವಾ? ಅಥವಾ ನಿಮ್ಗೆ ಅಷ್ಟು ಜ್ಞಾನ ಇಲ್ವಾ ನಿಮಗೆ? ನಾನು ಹೇಳ್ತಾ ಇದ್ದೀನಿ, PF ಅಧಿಕಾರಿಗಳಿಗೆ 27ನೇ ತಾರೀಕು ನ್ಯಾಯಾಲಯದಿಂದಲೇ ಆದೇಶ ಜಾರಿ ಆಗುತ್ತೆ ಅಷ್ಟೊತ್ತಿಗೆ ಅವ್ರ ಮೇಲೆ. ಯಾಕೆ ಅಂತ ಅಂದರೆ ನೀವೇ ಆಗಲೇ ನೋಡಿದ್ದೀರಾ, ನಮ್ಮ ಮನವಿ ಪತ್ರದಲ್ಲಿ 3 ಅಂಶಗಳನ್ನು ಉಲ್ಲೇಖಿಸಿ ಅವರಿಗೆ ಕೊಟ್ಟಿದ್ದೇವೆ. 3 ಅಂಶಗಳು 31ನೇ ತಾರೀಕು ಮೇ ಒಳಗೆ ಹೈಯರ್ ಪೆನ್ಷನ್ ಕೊಡಬೇಕು. ಎರಡನೇ ಅಂಶ 14 ಪೂರ್ವ ಇರತಕ್ಕಂಥ ಅವರಿಗೆ RC Gupta judgment apply ಮಾಡಿ ಪೆನ್ಷನ್ ಕೊಡಬೇಕು. ಮೂರನೇ ಅಂಶ ಶ್ರೀ ಅಶೋಕ್ ರಾವುತ್ರವರ ನೇತೃತ್ವದಲ್ಲಿ ನಡೀತಕ್ಕಂಥ ಈ ಹೋರಾಟ 7,500 DA ಮತ್ತೆ ಮೆಡಿಕಲ್ ಅಲಯನ್ಸು ಅದನ್ನ ಕೊಡ್ಲೇಬೇಕು ಅವರು. ಯಾಕೆ ಅಂತ ಅಂದ್ರೆ ಅವರು ಅಧಿಕಾರಿಗಳು ಮತ್ತೆ ಕಾರ್ಮಿಕ ಮಂತ್ರಿಗಳು ಒಪ್ಕೊಂಡಿದ್ದಾರೆ, ನಮ್ಮ ಸಭೆಯಲ್ಲಿ ನಿಮ್ಮ ಬೇಡಿಕೆ ಈಡೇರಿಸ್ತೀವಿ, 7,500 ರೂಪಾಯಿ ಕೊಡ್ತೀವಿ, DA ಕೊಡ್ತೀವಿ ಅಂತಕ್ಕಂಥ ಮಾತನ್ನ ನವದೆಹಲಿನಲ್ಲಿ ಹೇಳಿದ್ದಾರೆ. ಪ್ರೆಸ್ ರಿಪೋರ್ಟ್ ಇದೆ ಅದಕ್ಕೆ. ಬುಲ್ಡಾನದಲ್ಲಿ ಬಂದು ಅಶೋಕ್ ರಾವುತ್ರವರನ್ನ ಸಮಾಧಾನ ಪಡಿಸಿ ಬನ್ನಿ ಮಾತುಕತೆ ಮಾಡೋಣ ಅಂತ ಕರ್ಕೊಂಡು ಹೋಗಿದ್ದಾರೆ. ಈ ಎಲ್ಲ ಅಂಶಗಳು ಕೂಡ ದಾಖಲೆನಲ್ಲಿದೆ, ಯಾವುದೇ ಕಾರಣದಲ್ಲೂ ಅವ್ರು ತಪ್ಪಿಸ್ಕೊಳಕ್ ಸಾಧ್ಯ ಇಲ್ಲ. RC Gupta ಪಿತಾಮಹ ಜುಲೈ 16ನೇ ತಾರೀಕು ಬರ್ತಾ ಇದೆ, ಕಂಟೆಂಪ್ಟ್ ಆಫ್ ಕೋರ್ಟ್ ಕೇಸ್ ಬರ್ತಾ ಇದೆ. ಕಂಟೆಂಪ್ಟ್ ಆಫ್ ಕೋರ್ಟ್ ಕೇಸ್ನಲ್ಲಿ ಆಕ್ಟ್ ಏನ್ ಹೇಳುತ್ತೆ ಅಂತ ಅಂದ್ರೆ, every day you must explain why there is delay. ಒಂದು ದಿನ ಡಿಲೇನು ಕೂಡ ನ್ಯಾಯಾಲಯಕ್ಕೆ ತಿಳಿಸ್ಬೇಕು. ನ್ಯಾಯಾಲಯ ಇದನ್ನೆಲ್ಲ ಅತ್ಯಂತ ತೀಕ್ಷ್ಣವಾಗಿ ಪರಿಗಣಿಸುತ್ತೆ. ಯಾಕೆ ಅಂತ ಅಂದ್ರೆ ಕಾರ್ಮಿಕರು ದುಡ್ದಿದ್ದಾರೆ, ಅವ್ರಿಗೆ ಬರ್ತಕ್ಕಂಥ ಸವಲತ್ತಿಗೆ ಸಂಬಂಧಪಟ್ಟಾಗೆ ನೀವು ವರ್ಷಾನ್ಗಟ್ಲೆ ಯಾವ್ದಾದ್ರು ಎಲ್ಲಾರು ನೋಡಿದಾರೆ ನೀವು? RC Gupta judgment ಆಗಿ ಇಲ್ಲಿಗೆ 8 ವರ್ಷ ಆಯ್ತು. ಸುನೀಲ್ ಕುಮಾರ್ ಜಡ್ಜ್ಮೆಂಟ್ ಆಗಿ ಎಷ್ಟು ವರ್ಷ ಆಯ್ತು? 1 ವರ್ಷ 20 ತಿಂಗಳಾಯ್ತು. ಏನು ಒಂದು ಜಡ್ಜ್ಮೆಂಟ್ ಇಂಪ್ಲಿಮೆಂಟ್ ಮಾಡಕ್ಕೆ ಇಷ್ಟೊಂದು ಕಾಲಾವಕಾಶ ಬೇಕಾ ನಿಮ್ಗೆ? ನೀವೇನ್ ತಿಳ್ಕೊಂಡಿದ್ದೀರಾ? ಏನ್ ನಿವೃತ್ತ ನೌಕರರು ಅಂತ ಅಂದ್ರೆ ಏನ್ ನೀವು ಏನ್ ಮಾಡ್ತಾರೆ ಅದೆಲ್ಲ ಮಾಡಿಸ್ಕೋತೀರ ಅಂತ ತಿಳ್ಕೊಂಡಿದ್ದೀರಾ? ಮಾನ್ಯ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಇರ್ತಕ್ಕಂಥ ನಮ್ಮ ಹಿರಿಯ ವಕೀಲರು ಇದನ್ನೆಲ್ಲ ಗಮನಿಸ್ತಾ ಇದ್ದಾರೆ. ಶ್ರೀ ಪ್ರವೀಣ್ ಕೊಹ್ಲಿ ಹತ್ರ ಎಲ್ಲ ದಾಖಲೆ ಇದೆ. ನೀವು ಯಾರೂ ಕೂಡ ಹೆದರಬಾರ್ದು. ನ್ಯಾಯಾಲಯದ ಪ್ರತಿಯೊಂದು ಅಂಶಗಳು ಕೂಡ ನನಗೆ ಗೊತ್ತು. ನಾನು ಕೂಡ ದಾಖಲೆಗಳನ್ನು ಸಂಗ್ರಹಿಸಿದ್ದೀನಿ. ಅವ್ರು ಹೊರಡಿಸಿರ್ತಕ್ಕಂಥ 13 ಸುತ್ತೋಲೆಗಳನ್ನು ಕೂಡ ಇಟ್ಟಿದ್ದೀನಿ ನಾನು. ಒಂದೊಂದು ಸುತ್ತೋಲೆಗೂ ಭಿನ್ನಮತ ಇದೆ. ಒಂದು ಸುತ್ತೋಲೆಯಲ್ಲಿ ಹೇಳಿರ್ತಕ್ಕಂಥ ಇನ್ನೊಂದು ಸುತ್ತೋಲೆಯಲ್ಲಿ ಮುಚ್ಚಕ್ಕೆ ಹೋಗಿದ್ದಾರೆ. RC Gupta judgment ಅನ್ನ ಇಂಪ್ಲಿಮೆಂಟ್ ಮಾಡಿ 24,500 ಜನಕ್ಕೆ ದುಡ್ಡು ಕೊಟ್ಟಿದ್ದಾರೆ ಕೇರಳದಲ್ಲಿ. ದುಡ್ಡಿನ್ನು ಕೊಡ್ದಲೇ ಇದ್ದಾರೆ. ಆ 24,500 ಜನ ನ್ಯಾಯಾಲಯದಲ್ಲಿ ಸ್ಟೇ ಆರ್ಡರ್ ತಗೊಂಡ್ಬಂದು ಮುಂದುವರಿತಾ ಇದ್ದಾರೆ. ನಾಳೆ ಏನಾದರೂ ಅವ್ರಿಗೇನಾದ್ರು ನಿಲ್ಸಿದ್ದೆ ಆದ್ರೆ ನಾವೆಲ್ಲರೂ ಕೂಡ ನಾವು ಬದುಕಲ್ಲ, ಇನ್ನ ನಮ್ಮ ಊಟ ಕಿತ್ಕೊಂಡಿದ್ದಾರೆ ಅಂತ ಹೇಳಿ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಹಾಕಿದ್ರೆ ಸರ್ವೋಚ್ಚ ನ್ಯಾಯಾಲಯ ಅದನ್ನು ಮಾನ್ಯ ಮಾಡಿ, ನೀವು ಒಂದು ಸಾರಿ ಒಂದು ನ್ಯಾಯಾಲಯದ ಆದೇಶವನ್ನ ಅನುಷ್ಠಾನಗೊಳಿಸಿದ ಮೇಲೆ ಅದನ್ನ ವಾಪಸ್ ತಗೊಳಕ್ ಸಾಧ್ಯನೇ ಇಲ್ಲ. ಇದ್ರ ಬಗ್ಗೆ ಬೇಕಾದಷ್ಟು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ಗಳಿದಾವೆ, ಅದನ್ನು ಕೂಡ ನಾನು ಅಭ್ಯಾಸ ಮಾಡಿದ್ದೀನಿ. ಸ್ನೇಹಿತರೆ, ನೀವು ಯಾರು ಕೂಡ ಅಂಜಬೇಕಾಗಿಲ್ಲ. ಈ ಮೂರು ಅಂಶಗಳನ್ನ ನಾವು ಈಡೇರಿಸ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ. ಶ್ರೀ ರಮಾಕಾಂತ್ ಅವ್ರ ಮೇಲಿದೆ, ಶ್ರೀ ಅಶೋಕ್ ರಾವುತ್ ಅವರ ಮೇಲಿದೆ, ಶ್ರೀ ಸ್ವಾಮಿ ಅವ್ರ ಮೇಲಿದೆ, ಮತ್ತೆ ಎಲ್ಲ ನಮ್ಮ ಸಂಘಟನೆಯ ಪದಾಧಿಕಾರಿಗಳ ಮೇಲಿದೆ. ನಾವು ನಮ್ಮ ಹೋರಾಟವನ್ನು ಮುಂದುವರಿಸ್ತೀವಿ, ನಿಮ್ಗೆ ನ್ಯಾಯ ಕೊಡಿಸ್ತೀವಿ, ನಾವು ನಮ್ಮ ಜವಾಬ್ದಾರಿನ ಅತ್ಯಂತ ಸಮರ್ಥವಾಗಿ ನಿರ್ವಹಿಸ್ತೀವಿ ಅಂತಕ್ಕಂಥ ಮಾತನ್ನ ನಾನು ಈ ಸಭೆಯಲ್ಲಿ ಹೇಳಕ್ ಇಷ್ಟಪಡ್ತೀನಿ.